ಎಲ್ಲರಿಗೂ ಚೌತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾನು ಗಣಪತಿಯ ಕಥೆಯನ್ನು ಪದ್ಯದ ಮೂಲಕ ಹಾಡಲಿಕ್ಕೆ ಬಯಸ್ತಿದ್ದೇನೆ. ಗಣಪತಿ ಹುಟ್ಟಿದ ದಿವ್ಯಕಥೆ. ಗಣಪತಿ ಹುಟ್ಟಿದ ದಿವ್ಯಕಥಾ ಪರಮಾನಂದ ಸುಧಾ, ಗಜಮುಖ ಎನ್ನಲು ಮನದಲ್ಲಿ ಹರುಷ, ಗಣನಾಥನ ಸ್ತುತಿ ದಿವ್ಯ ಸದಾ. ಗಣಪತಿ ಹುಟ್ಟಿದ ದಿವ್ಯಕಥಾ ಪರಮಾನಂದ ಸುಧಾ, ಪರಮಾನಂದ ಸುಧಾ. ಸ್ನಾನ ಮಾಡಲೆನೆ ಪಾರ್ವತಿ ದೇವಿಯು ಸ್ನಾನಗೃಹಕ್ಕೆ ತಾ ಹೊರಟಿರಲು, ಬಾಗಿಲು ಕಾಯಲು ಬಾಲಕನೋರ್ವನ ಅರಿಶಿನ ಬೆವರಲಿ ಮಾಡಿರಲು. ಸ್ನಾನ ಮಾಡಲೆನೆ ಪಾರ್ವತಿ ದೇವಿಯು ಸ್ನಾನಗೃಹಕ್ಕೆ ತಾ ಹೊರಟಿರಲು, ಬಾಗಿಲು ಕಾಯಲು ಬಾಲಕನೋರ್ವನ ಅರಿಶಿನ ಬೆವರಲಿ ಮಾಡಿರಲು. ಆಗ ಶಂಕರನು ಗೌರಿ ದೇವಿಯನು ಕಾಣಲೆಂದು ತಾ ಬರುತ್ತಿರಲು, ಗಣಪತಿ ಹುಟ್ಟಿದ ದಿವ್ಯ ಕಥಾ ಪರಮಾನಂದ ಸುಧಾ, ಪರಮಾನಂದ ಸುಧಾ. ಶಿವನು ಯಾರೆಂದು ತಿಳಿಯದೈ ಬಾಲಕನವನು ತಡೆದಿರಲು, ಅವನ ಮಾತುಗಳ ಕೇಳಿ ಶಂಕರಗೆ ಕೋಪವುಕ್ಕುತ ಬಂದಿರಲು. ಶಿವನು ಯಾರೆಂದು ತಿಳಿಯದೈ ಬಾಲಕನವನು ತಡೆದಿರಲು, ಅವನ ಮಾತುಗಳ ಕೇಳಿ ಶಂಕರಗೆ ಕೋಪವುಕ್ಕುತ ಬಂದಿರಲು. ತನ್ನ ಶೂಲದಿ ಬಾಲನಾಶಿರವ ಶಿವನು ಕೋಪದಿ ಹರಿಸಿದನು. ಗಣಪತಿ ಹುಟ್ಟಿದ ದಿವ್ಯ ಕಥಾ ಪರಮಾನಂದ ಸುಧಾ, ಪರಮಾನಂದ ಸುಧಾ. ಬಾಲನ ಮರಣ ನೋಡಿ ದುಃಖದಿ ಗೌರಿ ದೇವಿ ಅಳುತ್ತಿರಲು, ಉತ್ತರ ದಿಕ್ಕಿಗೆ ಮಲಗಿದ ಪ್ರಾಣಿಯ ಶಿರವ ತನ್ನಿರನೆ ಶಿವ ನುಡಿದ. ದೂತನು ತಂದಾನೆಯ ಶಿರವ ಶಿವ ಬಾಲನಿಗೆ ಜೋಡಿಸಿದ. ಗಜಮುಖ ಎನಿಸಿದ ಆಗಿಂದ ಗೌರಿಯ ಕಂದ ಸದಾ. ಗಣಪತಿ ಶಂಕರ ತನಯನು ಆಗಿ ವಿಘ್ನ ನಿವಾರಕ ತಾನಾದ. ಗಣಪತಿ ಹುಟ್ಟಿದ ದಿವ್ಯ ಕಥಾ ಪರಮಾನಂದ ಸುಧಾ, ಪರಮಾನಂದ ಸುಧಾ. ಧನ್ಯವಾದಗಳು. ಹಾಡು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.